ಈ ಬಸವ ಜಯಂತಿಯ ಸಂದರ್ಭದಲ್ಲಿ ಒಂದು ವಿಶೇಷವಾದಂತಹ ಪಿಕ್ಚರ್ ಪೋಸ್ಟ್ ಕಾರ್ಡನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಬಸವೇಶ್ವರ ಕಾಯಕಯೋಗಿಗಳ ಸಂಘ ಜೊತೆಗೆ ಸಮಾಜದ ಆಶಯ ಸಹಕಾರದೊಂದಿಗೆ ಬಸವಣ್ಣನವರನ್ನು ಕುರಿತು ಅವರ ಕೊಟ್ಟ ತತ್ವಗಳನ್ನು ಇಲ್ಲಿ ಮುದ್ರಿಸಿ ಅವರ ವಿಚಾರಗಳನ್ನು ಈ ಒಂದು ಪೋಸ್ಟ್ ಕಾರ್ಡ್ನಲ್ಲಿ ಮುದ್ರಿಸುವುದರ ಮೂಲಕ ಇದು ಜನಗಳಿಗೆ ಬೇರೆ ಸಂದೇಶದ ಜೊತೆಗೆ ಬಸವಣ್ಣನವರ ಸಂದೇಶವನ್ನು ಜೊತೆಯಲ್ಲಿ ಕಳಿಸುವಂಥ ಒಂದು ವಿಶೇಷತೆಯನ್ನು ಈ ಪೋಸ್ಟ್ ಕಾರ್ಡ್ ಹೊಂದಿರುವಂಥದ್ದು. ಇದನ್ನು ನಮ್ಮ ಕಾಯಕಯೋಗಿಗಳ ಸಂಘದವರು, ಬಸವೇಶ್ವರ ಕಾಯಕಯೋಗಿಗಳ ಸಂಘ ಅವರು ಇದನ್ನು ಹೊರತರ್ತಾ ಇರುವಂಥದ್ದು ಅತ್ಯಂತ ಸಂತೋಷ ಪಡುವಂಥ ಸಂಗತಿ. ಇದರಲ್ಲಿ ಬಸವಣ್ಣನವರು ವಿಶ್ವಕ್ಕೆ ಕೊಟ್ಟ ಕೊಡುಗೆಗಳು ಅನ್ನುವಂಥದ್ದನ್ನು ಇಟ್ಟುಕೊಂಡು ಒಟ್ಟು ಒಂದು 10-15 ವಿಚಾರಗಳನ್ನು, ಅವರ ತತ್ವಗಳನ್ನು ಸಂಕ್ಷಿಪ್ತವಾಗಿ ಇಲ್ಲಿ ಕ್ರೋಢೀಕರಿಸಿ ಅದರ ಮೇಲೆ ಮುದ್ರಣ ಮಾಡಿ ಅದನ್ನು ಬಿಡುಗಡೆಗೊಳಿಸ್ತಾ ಇದ್ದಾರೆ. ತುಂಬ ಸಂತೋಷ ಜನಗಳಿಗೆ. ಆ ಮೂಲಕ ಬಸವಣ್ಣನವರ ವಿಚಾರಗಳು ನಾಲ್ಕಾರು ಒಂದೆರಡು ಮಾತುಗಳು ಅವರಿಗೆ ತಲುಪುವಂಥ ಕೆಲಸ ಮೂಲಕ ಆಗ್ತದೆ ಅಂತ ಹೇಳ್ತಾ, ಇದನ್ನು ಮಾಡಿರುವ ಪೋಸ್ಟ್ ಕಾರ್ಡನ್ನು ತಯಾರು ಮಾಡ್ತಾ ಇರುವ, ಹೊರ ಬಿಡುಗಡೆಗೊಳಿಸ್ತಾ ಇರುವಂತಹ ನಮ್ಮ ಬಸವೇಶ್ವರ ಕಾಯಕ ಸಂಘದವರಿಗೆ ಅಭಿನಂದಿಸ್ತಾ ಇದ್ದೀನಿ.